ಹಲೋ ಗಾಯ್ಸ್, ಇವತ್ತು ಸೋಮವಾರ ನಾವು ಪಾರ್ಟಿ ಮಾಡಾಕತ್ತೀವ್ರಿ ನೋಡ್ರಿ. ಚಿಕನ್ ಸಿಕ್ಸ್ಟಿ ಫೈವ್ ಪಾರ್ಟಿ ರೀ. ಈಗ ಟೈಮ್ ಹತ್ತುವರೆ ಆಗೈತ್ರಿ ಈಗ. ಹಾಗಾರಿ ಅಣ್ಣಾರು ಎಲ್ಲಾರು ಅದಾರ ನೋಡ್ರಿ. ಈಗ ಮಣಗಂಡ ಸ್ವಚ್ಛಾಗಿ ಮ್ಯಾಲ್ಗಿ ಮ್ಯಾಲ ಬಂದೀವ್ರಿ. ಈಗ ಸೈಡ್ ರೋಡ್ ಐತ್ರಿ. ನಮ್ ಬಬ್ಲು ಅಣ್ಣ ಎಲ್ಲಾರು ಕುಂತಾರ ನೋಡ್ರಿ. ಹಾಗಾರೆ ನಮ್ ಗಿಡ್ಡ, ಹಾಗಾರೆ ನಮ್ಮ ಅಣ್ಣವ್ರು ಟಾರ್ಚ್ ಹಿಡ್ದಾರ್ರಿ, ರಾತ್ರಿ ಕಾಣಲ್ಲ ಅಂತೇಳಿ. ಹಲೋ ರೀ, ಅಣ್ಣ ಮತ್ತು ನಮ್ಮ ಸಂಜು ನಾನ್ ವೆಜ್ ತಿನ್ನಾಕತ್ತಾರ್ರಿ. ಹಾಗಾರೆ ಇಡ್ಲಿ ಕಟ್ಕೊಂಡ್ ಬಂದಾರ್ರಿ. ನಮ್ಮ ಬಬ್ಲು ಅಣ್ಣ, ಪ್ರದೀಪ್ ಅಣ್ಣ, ಇಮ್ರಾನ ಮತ್ತ ವೆಜ್ ತಿನ್ನಾಕತ್ತಾರ ನೋಡ್ರಿ ಇಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್.
ನಮಗ್ ಹಾಕ್ರು ಚಿಕನ್ ಸಿಕ್ಸ್ಟಿ ಫೈವ್ ಹೊಡೀದು. ಹಾ, ಲೆಗ್ ಪೀಸ್.
ಹೆಂಗಾಗಪ್ಪ ಸಿಕ್ಸ್ಟಿ ಫೈವ್ ನೋಡ್ರಿ.
Super super.
ಗಿಡ್ಡ ಈಗ ಹೊಡ್ಯಾಕತ್ತಾನ ಪಡ್ ಅನ್ಲ.
ಹ್ಮ್ ಗಿಡ್ಡು.
ಪಡ್ಡ ಇಡ್ಲಿ ಹೊಡ್ಯಾಕತ್ತಾರ ಇಡ್ಲಿ. ಗಿಡ್ಡ ಅವ್ರು ಇಡ್ಲಿ ಹೊಡ್ಯಾಕತ್ತಾರ, ಚಿಕನ್ ತಿನ್ನಲ್ಲ ಅವ್ರು. ಅದಕ್ಕ ನಿಂದು ಒಮ್ಮೆ ಸಾರ, ಒಮ್ಮೆ ಚಟ್ನಿ. ಚಟ್ನಿಯಾ? ಚಟ್ನಿ ಚಟ್ನಿನೂ ತಿನ್ನು, ಎಲ್ಲ ತಿನ್ನು. ಬೇಸ್ನ್ಯಾಗ ಇವತ್ತ ಪಾರ್ಟಿ ಮಾಡಿ ವಜ್ಜ ಹೊಡಿಬೇಕು ನೀವು ಈಗ.
ಚಟ್ನಿ ಹರ್ಯಾಕತ್ತಾನ ನೋಡ್ರಿ ಅವ.
ಇಲ್ಲ.
ಸೋಕಾಸೋ ನಿನ್ನ ಬಾಯಾಗಾರ ಚಟ್ನಿ ಹೋಗುತ್ತೆ ಅನ್ನೋದು.
ಏ ನಾಲ್ಕು ನಾಲ್ಕು ಹಾಕೊಂಡ್ ಯಾಕೆ ಏ ನೀವು ಇಬ್ರು ಇಬ್ರು ಬಂದ್ಬಿಡ್ರಿ.
ಆ
ಇಬ್ರು ಬಂದು ತಿನ್ನೋದು ಈಗ ಯಾರು ಫಸ್ಟ್ ತಿಂತಾರ?
ಹಾ, ತಿನ್ರಿ.
ಸುಮ್ ಇದೇ ಮಾಡ್ಬಿಡುದು, ಒಂದ್ ಇಳುವರ ಆಗತ್ತ ನೋಡ್ರಿ.
ಚಿಕನ್ ರೀ.
ಒಂದು ಪರಾ ಚಿಕನ್ ನೋಡ್ರಿ.
ಒಂದು ಪರಾತಿ ಚಿಕನ್ ಐತಿ.
ಎರಡ್ ಕಿಲೋ ಇದ್ದು ರೀ. ದಾರ್ಯಾ ಬರಾಗ ಕಲಸ್ ಮಾಡ್ಬಿಟ್ಟಿವ್ರಿ ಅರ್ಧಕ್ ಅರ್ಧ ಚಿಕನ್.
ಅರ್ಧಕ್ಕರ್ಧ ಕಲಾಸ್ ಮಾಡ್ಯಾರ್ರಿ ಚಿಕನ್.
ತಿನ್ಕೋತನ ಬಂದಾರ ನಮ್ಮ ಹುಡುಗರು, ನಮ್ ಗೆಳಾರಿ ಹಂಗ ನೋಡ್ರಿ.
ನನ್ ಕೈಯಾಗಿತ್ರಿ ಅದು.
ಹಂಗ ನಡು ಕೈ ಹಾಕಿ ತಿನ್ನೋದು ಮಾಡ್ಯಾರ್ರಿ. ನಮ್ ಇಮ್ರಾನ್ ನೋಡ್ರಿ ಚಾಲೂನ ಮಾಡ್ಯಾನ್ರಿ ಅವ ತಿನ್ನೋದು.
ಸಂಜೆ ಬರೀ ಬಾರಿ ನೋಡಿ ಮಾಡ್ತಾನ್ರಿ.
ಅವ ಚಿಕನ್ ತಿನ್ನಲ್ರಿ ಅವ.
ಏಟ್ ಖರ್ಚಾಗ ಒಂದ್ ಎರಡ್ ಸಾವಿರ ರೂಪಾಯಿ ಖರ್ಚಾಗ್ಯದ ಇದು.
ಎರಡ್ ಸಾವಿರ ರೂಪಾಯಿ ಖರ್ಚಾಗತ್ತ ನೋಡ್ರಿ.
ಹಂಗ ನೀವು ಹೊಡ್ರಿ.
ಹಂಗ ನಾವೊಂದು ಟೇಸ್ಟ್ ಮಾಡಿ ನೋಡ್ತೀನಿ.
ಆ ಹೊಡ್ರಿ, ನೀವು ಹೊಡ್ರಿ.
ಹಾ, ಇರ್ಫಾನ್ ಟೇಸ್ಟ್ ಮಾಡಪ್ಪ.
ಆ ಭಾರಿ ಐತಪ್ಪ, ಸೂಪರ್.
ಆ ಸವಿ ಸವಿ ಸು
ಸವಿ ಸವಿ ತುಪ್ಪಂದು
ರಘುವೀರ್ ದೇಸಾಯಿ.
ಚಿಕನ್ ಇದು. ಒಂದು ಅವನ್ ಬಲೆ ತಂದೇವ್ ಇದನ್ನ. ಹ್ಯಾಂಗ್ ತಿನ್ಬೇಕು ನೋಡೋದಿಲ್ಲ.
ನಮ್ಮ ಸಂಜೆ ಇಡ್ಲಿ ಹೊಡಾಕತ್ತಾನ್ರಿ, ಅಣ್ಣನು ಇಡ್ಲಿ ಹೊಡ್ಯಾಕತ್ತಾನ್ರಿ. ನಾನ್ ವೆಜ್ ರೀ ಅವ್ರಿಬ್ರು. ನಮ್ಮ ಪ್ರದೀಪ್ ಅಣ್ಣ ವೆಜ್ ರೀ, ನಮ್ಮ ಬಬ್ಲು ಅಣ್ಣ ವೆಜ್ ರೀ.
ವೆಜ್.
ಅವ ಹೆಂಗ್ ತೋರಿಸ್ತಾನ ನೋಡ್ರಿ ಅವ. ಹಾಗಾರಿ ಹಾಗಾರಿ ತಿನ್ನೋ ಮಾರ್ಯ ನೀ.
ಹಂಗ ಉಳ್ಳಾಗಡ್ಡಿ ಹಿಂಗ್ ತಿನ್ಬೇಕ್ರಿ ಹಿಂಗ.
ಆ ಹಿಂಗ್ ತಿನ್ಬೇಕು ನೋಡ್ರಿ ಅವ, ಕಲಸ್ಕೊಡ್ತಾನ ನೋಡ್ರಿ, ಹೆಂಗ್ ತಿನ್ಬೇಕು ನೋಡ್ರಿ ಅವ.
ಹಾ.
ಹ್ಮ್.
ಇದ್ರ ಮ್ಯಾಗ ಎರಡು ಹೊಲಸತ್ತದ.
ನಾವು ಹಾಟ್ ತುಂಬ ಕಾಣಲ್ತಿ ನಿಂಗೆ.
ನಮ್ ಬಬ್ಲು ಅಣ್ಣ ನೋಡ್ರಿ ಅಲ್ಲಿ ಹೆಂಗ್ ತಿನ್ನಾಕತ್ತಾನ್ರಿ.
ಅಣ್ಣ, ಒಂದ್ ಪೀಸ್ ತಿರ್ಸ್ಬಿಡೋಣ ನೀ. ದೊಡ್ಡ ಆತನ ಮುಂಜಾನೆ ಹಟ್ರಿ.
ಇಮ್ರಾನ್
ಒಂದ್ ಪೀಸ್ ತಿನ್ಸಿದ್ರ ಮುಂಜಾನೆ ಅನ್ನ ಮುಟ್ಟೆ ದೊಡ್ಡ ಕಾಕನ ಅಂತ ನೋಡ್ರಿ ಅವ.
ಸಾಂಬಾರ್ ತಿನ್ನಾಕತಾನ, ಗಿಡ್ಡ ಚಟ್ನಿ ಹಾಕೊಂಡ್ ಸಾಂಬಾರ್ ಹಾಕೊಂಡ್ ಹೊಡ್ಯಾಕತಾನ.
ಅಬ್ಬಾ, ಇಡ್ಲಿ ಹೆಂಗ್ ಹೊಡ್ಯಾತ ನೋಡ್ರಿ ಅಣ್ಣ.
ಇದ್ರೊಳಗ ಇದ್ರೊಳಗ ತಿನ್ನು ಗೊತ್ತಿಲ್ಲ.
ಬರ್ತ್ ನೀವು.
ಅಮ್ಮು, ನಿಮ್ ಬರ್ತೀರ ಹೋಗ್ಬರ್ರಿ, ನಿಮ್ಮ ಟ್ರಿಪ್ಪಿಗೆ ಹೋಗ್ಬರ್ರಿ.
ಹೋಗ್ಬರ್ರಿ ಸವನ ಪಡಕ್.
ಆದ್ರ ಒಂದ್ ಮರ್ತ್ ಬಂದೇವ್ರಿ, ಸೆವೆನ್ ಅಪ್ ತಂದಿಲ್ಲ. ಆಮೇಲೆ ಕುಡಿತೀವ್ರಿ ಅವು ಎಲ್ಲ.
ಹಾ, ಆಮೇಲೆ ಕುಡಿತಾರ ಅಂತ ನೋಡ್ರಿ ಸೆವೆನಪ್ಪ.
ಹಂಗ ಒಟ್ಟು ತಿಂದು ಮತ್ತ ಹೊಯ್ಕ್ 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 ಮಾಡಿ ಹಾಕ್ತೀನಿ.
ಯಾವ ಇರ್ಪನ್ಲ.
ಹಾ, ದಾಲ್ದೆ ಏ.
ಅದೆಲ್ಲ ಇಲ್ಲೇ ಹೊಡಿಯೋದು.